ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಇಡ್ಲಿ ಮತ್ತು ತರಕಾರಿ ಸಾಂಬಾರು. ಮೊದಲಿಲ್ಲಿ ನಾವು ಇಡ್ಲಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು 3 ಕಪ್ ಆಗುವಷ್ಟು ದೋಸೆ ಅಕ್ಕಿನ ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ಒಂದು 3-4 ಸಲ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಇವಾಗ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮೆಂತ್ಯಕಾಳನ್ನ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕಡಲೆಬೇಳೆನ ಕೂಡ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮತ್ತೆ ಒಂದು 2ರಿಂದ 3 ಸಲ ತೊಳೆದಿಟ್ಕೋಬೇಕು. ತೊಳೆದಾದ್ಮೇಲೆ ಇವಾಗ ನಾವೇನು ರುಬ್ಬಕ್ಕೆ ಒಳ್ಳೆ ನೀರು ಬಳಸ್ತೀವಲ್ಲ, ಅದೇ ನೀರನ್ನ ಇದಕ್ಕೆ ಹಾಕಿ ನೆನೆಯಕ್ಕಿಡಬೇಕು. 6ರಿಂದ 8 ಗಂಟೆಗಳ ಕಾಲ ನೆನೆಯಕ್ಕಿಡಬೇಕು. ಇವಾಗ ರಾತ್ರಿ ನೋಡಿ ಅಕ್ಕಿ ಫುಲ್ಲು ನೆಂದು ರೆಡಿಯಾಗಿದೆ. ಇವಾಗ ಇದನ್ನ ರುಬ್ಕೊಳ್ಳೋಣ. ಮೊದಲೊಂದು ಮಿಕ್ಸಿ ಜಾರ್ ತೊಗೊಂಡು ಈ ಅಕ್ಕಿನೆಲ್ಲ ಹಾಕಿ ಇದಕ್ಕೆ ಸ್ವಲ್ಪನೇ ಅನ್ನ ಸೇರಿಸ್ಬೇಕು. ಇಡ್ಲಿ ಯಾವತ್ತೂ ಜಾಸ್ತಿ ಅನ್ನ ಸೇರಿಸಿದ್ರೆ ಇಡ್ಲಿ ಕಲ್ಲಾಗುತ್ತೆ, ಸಾಫ್ಟ್ ಬರಲ್ಲ. ತರ್ತರಿಯಾಗಿ ಇದನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ರುಬ್ಕೊಂಡು ಒಂದು ಪಾತ್ರೆಗೆ ಹಾಕಿ ಇಟ್ಕೊತಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ತಾಯಿಲ್ಲ, ಏನು ರುಬ್ಬಕ್ಕೆ ಹಾಕಿಟ್ಕೊಂಡಿದ್ನಲ್ಲ ಅಷ್ಟೇ ಇದು. ನೀರು ಸೇರಿಸ್ದಂಗೆ ಹಾಗೆ ಉಪ್ಪು ಕಲಿಸ್ಬಿಟ್ಟು ಎತ್ತಿಡ್ತಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ಫಸ್ಟು ತರಕಾರಿ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಆಲೂಗೆಡ್ಡೆ, ಬೀನ್ಸು, ಮುಳಗಾಯಿ ಎಲ್ಲ ಕಟ್ ಮಾಡ್ಕೊಂಡು ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಮತ್ತು ಅವರೆಕಾಳನ್ನ ನೈಟು ಸುಲಿದು ಇಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಖಾರ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 2 ಟೊಮೊಟೊ, ಸ್ವಲ್ಪ ಅರಿಶಿನ ಪುಡಿ, 1 ಸ್ಪೂನಷ್ಟು ಧನಿಯಾ ಪೌಡ್ರು ಮತ್ತು 1.5 ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ತೆಂಗಿನಕಾಯಿನ ಸ್ವಲ್ಪ ತೆಂಗಿನಕಾಯಿ ಹಾಕೋತಿದ್ದೀನಿ. ಮತ್ತು ತೊಳೆದಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬಿಟ್ಟು ನೀರು ಹಾಕಿ ಸೇರಿಸಿ ರುಬ್ಬಿದ್ರೆ ಆಯಿತು. ನೋಡಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕಾದ ನಂತರ ಸಾಸಿವೆ, ಕರಿಬೇವು ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಬೆಂತಾದಮೇಲೆ ಇವಾಗ ಏನು ತರಕಾರಿ ಕಟ್ ಮಾಡಿಟ್ಕೊಂಡಿರ್ತೀವಲ್ವ ಅದನ್ನೆಲ್ಲ ಇದಕ್ಕೆ ಹಾಕಿ ಇದಕ್ಕೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಲೆ ಇದನ್ನು ಒಂದು 5 ನಿಮಿಷ ಕಾಲ ನಾನು ಫ್ರೈ ಮಾಡ್ತೀನಿ. ಅದು ಎಣ್ಣೆಲೆ ಸ್ವಲ್ಪ ಬೆಂದರೆ ಬೇಗ ಬೇಯುತ್ತೆ ಅಂತ ಎಲ್ಲ ಕಾಳುಗಳನ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಈ ಥರ ಫ್ರೈ ಮಾಡ್ತೀನಿ. ನೋಡಿ ಈ ಥರ. ಇವಾಗ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಹೆಸರುಬೇಳೆ ಸೇರಿಸ್ತಿದ್ದೀನಿ. ಹೆಸರುಬೇಳೆ ಸೇರಿಸೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಾಗಿ ಬರುತ್ತೆ. ಇಡ್ಲಿಗಂತೂ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡೋಕ್ಕೆ ನೋಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬಿಟ್ಟಿದ್ದೀನಿ. ಅದು ಫ್ರೈ ಆದ ತಕ್ಷಣ ಏನು ನಾವು ರುಬ್ಬಿಟ್ಕೊಂಡಿರೋಂತಹ ಖಾರನ ಅದಕ್ಕೆ ಸೇರಿಸ್ಬಿಟ್ಟು ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ಇದಕ್ಕೆ ಹಾಕಿ, ಇಡ್ಲಿ ಅಲ್ವಾ ಸ್ವಲ್ಪ ತೆಳುವೇ ಇರಬೇಕು ಸಾಂಬಾರು. ನಾನು ಮೀಡಿಯಮಾಗಿ ಮಾಡ್ತೀನಿ, ಫುಲ್ ತೆಳುನೂ ಅಲ್ಲ ಅಥವಾ ಫುಲ್ ಗಟ್ಟಿನೂ ಅಲ್ಲ, ಆ ಥರ ಮೀಡಿಯಮಾಗಿ ಮಾಡ್ತೀನಿ ನೋಡಿ. ಈ ಹದಕ್ಕೆ ಮಾಡಿದ್ದೀನಿ. ಇವಾಗ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಕಮ್ಮಿ ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಲ್ನ ಕೂಗಿಸ್ಬೇಕು. ಸಾಂಬಾರು ರೆಡಿಯಾಗುತ್ತೆ. ಇವಾಗ ಇಡ್ಲಿನ ಬೇಯಿಸ್ಕೊಳ್ಳೋಣ. ನಾನೊಂದು ಇಲ್ಲೊಂದು ಕಡಿಮೆ ತಪ್ಪು ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕಾಯೋಕಿಟ್ಟಿದ್ದೀನಿ. ನೋಡಿ ಇವಾಗ ನೋಡಿ ಹಿಟ್ಟು ಯಾವ ಥರ ಉಬ್ಬಿದೆ, ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು. ಇವಾಗ ಇಡ್ಲಿ ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಸೋರ್ಬಿಟ್ಟು ಈ ಥರ ಇಡ್ಲಿನ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅಲ್ಲಿ ನೀರು ಕುದೀತಾ ಇರುತ್ತೆ. ಇವಾಗ ಏನು ನಾವು ಇಡ್ಲಿ ಹಾಕಿಟ್ಕೊಂಡಿರ್ತೀವಲ್ವ ಅದನ್ನು ತಟ್ಟೆನಲ್ಲಿಟ್ಟರೆ ಒಂದು 10ರಿಂದ 15 ನಿಮಿಷ ಬೇಯಿಸಿದ್ರೆ ಇಡ್ಲಿ ರೆಡಿಯಾಗಿ ಹೋಗುತ್ತೆ. ನೋಡಿ ರೆಡಿಯಾಗಿದೆ ಆಲ್ಮೋಸ್ಟು. ಇವಾಗ ಇದನ್ನ ತೆಗೆದು ಒಂದು 5 ನಿಮಿಷ ಆರಕ್ಕೆ ಬಿಡೋಣ. ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿಯಿತು, ಅದಕ್ಕೆ ಲೋಟಕ್ಕೆ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಸ್ಪೂನಲ್ಲಿ ತೆಗೆದ್ರೆ ಆಯಿತು. ನೋಡಿ ಎಷ್ಟು ಸ್ವಲ್ಪ ಅಂಟ್ಕೊಳ್ಳದಿರೋ ಥರ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇವಾಗ ನೋಡಿ ಸಾಂಬಾರು ಕೂಡ ಈ ಕಡೆ ರೆಡಿಯಾಗಿದೆ. ನೋಡಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಕೂಡ ಬ್ರೇಕ್ಫಾಸ್ಟಿಗೆ ಒನ್ ಡೇ ಈ ಥರ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ.